ಎ ಸಿನಿಮಾ ಇಪ್ಪತ್ತೈದು ವರ್ಷ ಆದರೂ ಕೂಡ ಅದರ ಕ್ರೇ ಕ್ರೇಜ್ ಮಾತ್ರ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಆ ಸಿನಿಮಾದ ನಾಯಕಿ ನಮ್ಮ ಜೊತೆಗಿದ್ದಾರೆ, ಆ, chandini ಅವರು ನಮ್ಮ ಜೊತೆಗಿದ್ದಾರೆ. ಮೊದಲನೇದಾಗಿ ಹೇಳೋದಾದರೆ ಇಪ್ಪತ್ತೈದು ವರ್ಷ ಆಯಿತು ಸಿನಿಮಾ ರಿಲೀಸ್ ಆಗಿ. ಸೊ ಈ ಸಿನಿಮಾ ಬಗ್ಗೆ ಕಂಪ್ಲೀಟಾಗಿ ಹೇಳೋದಾದರೆ
ಏನು ಹೇಳ, ಈ ಫಿಲ್ಮ್ ನನ್ನ ಲೈಫ್ ಚೇಂಜ್ ಆಗಿದೆ, ಫುಲ್ ಚೇಂಜ್. ನಾನು ಒಂದು ಚಿಕ್ಕ ಹುಡುಗಿ ಇತ್ತು ನ್ಯೂಯಾರ್ಕ್, ಅಲ್ಲಿಂದ ನಾನು ಏನು ಅಂದ್ಕೊಂಡಿದ್ದೇನೆ, ಎಲ್ಲ ಬರೀ ಸ್ಟಡಿ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ವರ್ಕ್ ಮಾಡ್ತೀನಿ, ಅದೇ ನನ್ನ ಪ್ಲ್ಯಾನ್ ಇತ್ತು. ಏ ಒಂದು ಡಿವೈನ್ ದೇವ್ರದ್ದು ಪ್ಲ್ಯಾನ್ ಇರುತ್ತೆ ನಮ್ಮ ಲೈಫಲ್ಲಿ, ಎಲ್ಲರ ಲೈಫಲ್ಲಿ ಏನೋ ಪ್ಲ್ಯಾನ್ ಇದೆ. ಫೇಮ್ ಸಕ್ಸಸ್ ಅದಲ್ಲ, ದೇವರು ಎಲ್ಲರನ್ನೂ ಒಂದು ಒನ್ ಎಂಟರ್ಟೈನರ್ ಇರುತ್ತೆ, ಒಂದು I T person ಇರುತ್ತೆ, ಒಂದು ರಿಕ್ಷಾ ಮಾಡ್ತಾಯಿದ್ರ, ಯುನೋ ಎಲ್ಲರೂ ಈ ಪ್ರಪಂಚದಲ್ಲಿ they are contributing. So I think ದೇವರು ನಮ್ಮನ್ನ ಎಲ್ಲ ಡೈರೆಕ್ಟ್ ಮಾಡ್ತಾರೆ, ನಾವು ಅಲ್ಲ ಡೈರೆಕ್ಟರ್, ಅದೇ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಕರ್ನಾಟಕ ಇಲ್ಲಿ ಬಂತು, ನಾನು ನಮ್ದು kannada ಈಗಲೂ ಸ್ವಲ್ಪ ತಪ್ಪಿದೆ, ಬಟ್ ನಾನು ಎಲ್ಲಿ ಇದ್ದರೆ ನಾನು ಕರ್ನಾಟಕ ಕನ್ನಡಲ್ಲಿ ಮಾತಾಡ್ತೀನಿ, ಎಲ್ಲರೂ ಇಂಗ್ಲೀಷ್ನು ಮಾತಾಡ್ತೀನಿ. ನಾನು ಕರ್ನಾಟಕವ್ರ ಜೊತೆ ಕನ್ನಡಲ್ಲಿ ಮಾತಾಡಿದ್ರಿ, ಕ್ಷಮಿಸಿ ನನಗೆ ಏನಾದರೂ ತಪ್ಪಿದರೆ. ಬಟ್ ನನಗೆ ಇಷ್ಟೇ ಪ್ರೀತಿ ಸಿಕ್ತ Public T V. ನಾವು ಯಾವಾಗಲೂ ಒಂದು ಲಾಂಚ್ ಇದ್ದರೆ Public T V ನನ್ನ ವೀಕ್ಷಕರೇ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನಗೆ ತುಂಬ ಖುಷಿ. ಲಾಸ್ಟ್ ಟೈಮ್, ಈ time, every time. So and Upendra sir, ನಾನು ಏನು ಹೇಳ, ಉಪೇಂದ್ರ ಸರ್ ಬಂದು ಕರ್ನಾಟಕದ ಪ್ರೈಡ್ ಅಲ್ಲ, ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಒಂದು ಡೈರೆಕ್ಟರ್ ಈ ಥರ ಇದ್ದರೆ ನಾವು ಸೆಲೆಬ್ರೇಟ್ ಮಾಡಬೇಕು. ಬೇರೆ ಕಡೆ ಅವರು ಅಷ್ಟೇ kannada ಸಿನಿಮಾಕ್ಕೆ ಇಲ್ಲ ಅಂತ kannada ಡೈರೆಕ್ಟರ್ಸನ್ನ kannada ಟೆಕ್ನಿಷಿಯನ್ಸ್ಲು ಯಾರ್ಗೆ ಅಷ್ಟೇ ಕೊಟ್ಟಿಲ್ಲ ಅಂತ ಪರವಾಗಿಲ್ಲ, ನಾವು ನಮ್ಮ ಟೆಕ್ನಿಷಿಯನ್ಸ್ ನಮ್ಗೆ ಗೊತ್ತು, they are very very good. ನಾನು ಎಲ್ಲಿ ಇದ್ದರೆ, ಬಾಂಬೆಲಿದ್ದರೆ, ಏನಾದರೂ ಕಾನ್ಫರೆನ್ಸ್ ಇದ್ದರೆ, ಯಾವುದು kannada ಏನು kannada ಮಾ ನೀವೆಲ್ಲ ಇಲ್ಲಿ ಬಂದರೆ ನೀವು ಮಾ ಫಿಲ್ಮ್ ಮಾಡ್ತಾಯಿದ್ದೀರಾ, ನಮ್ಮ ಟೆಕ್ನಿಷಿಯನ್ಸ್ ಫ್ಯಾಂಟಾಸ್ಟಿಕ್ ಇದೆ. Upendra sir direction is fantastic. I think U ಐಲ್ ಅವರು ಏನೋ ಡಿಫ್ರೆಂಟ್ ಮಾಡ್ತಾರೆ, ನನಗೆ ಗೊತ್ತಿಲ್ಲ ಏನಂತ, ಬಟ್ ಸಮಥಿಂಗ್ ಫ್ಯಾಂಟಾಸ್ಟಿಕ್ ಆಗುತ್ತೆ.
ಫಸ್ಟು ಎ ಸಿನಿಮಾ ಟೈಮಲ್ಲಿ ಎಲ್ಲಿ ನ್ಯೂಯಾರ್ಕು, ಎಲ್ಲಿ ಕರ್ನಾಟಕ, ನೀವು ನ್ಯೂಯಾರ್ಕಲ್ಲಿದ್ದಿರಿ, ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಹೇಗೆಲ್ಲ ಪ್ಲ್ಯಾನ್ ಆಯಿತು ಮ್ಯಾಮ್?
ಅದೇ ಅದೇ ಈಗಲೂ ನಾನು ನ್ಯೂಯಾರ್ಕ್ಲಿ ಹೋಗಿ, ನಮ್ಮ ಬ್ರದರ್ ಅಲ್ಲಿದೆ, ಸ್ವಲ್ಪ ಸ್ವಲ್ಪ ನಮ್ಮ ಬ್ರದರ್ ಇದೆ. ನಾನು ಈಗ ಖಾನ್ ಫಿಲ್ಮ್ ಫೆಸ್ಟಿವಲಿಂದ ಬಂದಿದ್ದೀನಿ, ನ್ಯೂಯಾರ್ಕಿಂದ ಬಂದಿದ್ದೀನಿ. ನಾನು ನ್ಯೂಯಾರ್ಕ್ಲ ವಾಕ್ ಮಾಡ್ತಾಯಿದ್ದೀನಿ, ಅದು ಮನೆ ಇತ್ತಲ್ಲ. ಸೊ ನಾನು ಸಮ್ಟೈಮ್ಸ್ ಥಿಂಕ್ ಮಾಡ್ತಾಯಿದ್ದೀನಿ, ನಮ್ಮ ಲೈಫೇ ಚೇಂಜ್ ಮಾಡಿದ. ಬಟ್ ಏನು ನ್ಯೂಯಾರ್ಕ್ ಇದ್ದರೆ, ಕರ್ನಾಟಕ ಇದ್ದರೆ, ಮೈಸೂರು ಇದ್ದರೆ, ಎಲ್ಲಿ ಪ್ರೀತಿ ಇದೆ ಅದೇ ಒಂದು ಫ್ಯಾಂಟಾಸ್ಟಿಕ್ ಜಾಗ. ಸೊ ಸೊ ಏನಿಲ್ಲ, ನ್ಯೂಯಾರ್ಕ್ಲು ಸಮ್ಟೈಮ್ಸ್ ಏನು ಇರಲಿಲ್ಲ, ಬಟ್ ಎಲ್ಲಿ ಪ್ರೀತಿ ಸಿಗ್ತದೆ ನೀವು ಅಲ್ಲಿ ಇರಬೇಕು.
ಮೇಡಮ್, ಫಸ್ಟ್ ಸೀನ್ ನಡೆದಾಗ ಯಾರೋ ಹಿಂದಿಂದ ತಳ್ಳಿಬಿಟ್ರು, ಕೈಗೆಲ್ಲ ಗಾಯ ಆಯಿತು, ಅಮ್ಮ ಬೇಡ ಸಿನಿಮಾ ಶೂಟಿಂಗ್ ನಿಲ್ಲಿಸಿ ಹೋಗ್ಬಿಡೋಣ ಅಂತ ಹೇಳ್ತಾ ಇದ್ರು. ಆ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ?
ಅದೇ ನನಗೆ ನಾನು ಹೇಳಿದಲ್ಲ, ನಾನು ಚಿಕ್ಕ ಹುಡುಗಿ, ನನಗೆ ಗೊತ್ತಿರಲಿಲ್ಲ ಫಿಲ್ಮ್ ಫೀಲ್ಡ್ ಅಂತ ಒಂದು ಬಿಗ್. ನಾವೆಲ್ಲ ಏನು ಅಂದ್ಕೊಳ್ತಾ ಇದ್ರಿ, ಇದು ಒಂದು ಪ್ರೊಫೆಷನ್, ಒನ್ ಒಂದು ಇದಿದೆ, ಯಾವುದು ಒಂದು ಹಾಬಿ ಥರ ಅಲ್ವಾ? ನಾವು ಎಲ್ಲ ಗೊತ್ತಿಲ್ಲ ಇದು ಒಂದು ಕೆರಿಯರ್ ಇರ್ಬ ಇರಬೇಕು. ಸೊ ಎಲ್ಲರೂ ಬಂದು "All the best, all the best, all the best." ನನಗೆ ಗೊತ್ತಿಲ್ಲ ಏನಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. ಸೊ ಸಡನ್ಲಿ ನೀವು you have to go and fall ಆ ಕಡೆ. ಆ ಈ ಥರ ಒಂದು ಟೇಬಲ್ ಇತ್ತು ಅಲ್ಲಿ, you have to go and fall. ಸರಿ ಸರ್, ನಾನು ಮಾಡ್ತೀನಿ. ಸಡನ್ಲಿ ಯಾರಿಂದ ಪುಷ್ ಮಾಡಿದ, ನಾನು I went falling down. ನಾನು ತಿರ್ಗಾ ನೋಡಿದರೆ, ಏ ಎಷ್ಟು ಫೆಂಟಾಸ್ಟಿಕ್ ಆ್ಯಕ್ಟಿಂಗ್, ಎಷ್ಟು ಆ್ಯಕ್ಟಿಂಗ್, ಯೋ ಯೋ ಯೋ. ನಾನು ಆ್ಯಕ್ಟ್ ಮಾಡಿಲ್ಲ ಸರ್, ನೀವು ಪುಷ್ ಮಾಡಿದ್ದು. ಯಾರು ಪುಷ್ ಮಾಡಿದ್ರು ನನಗೆ ಗೊತ್ತಿಲ್ಲ, ಕೇಳಬೇಕು ಯಾರು ಪುಷ್ ಮಾಡಿದ್ರು. ಯಾವುದೋ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಪುಷ್ ಮಾಡಿದ್ದು. ಯಾ, ಸೊ ನಾವು ಹೇಳೋಕ್ಕೆ ಆಗತ್ತೆ ದಟ್ ನಾನು ಫಿಲ್ಮ್ ಇಂಡಸ್ಟ್ರೀಲಿ I was pushed into the film industry. ಹಾಗೆ ಅ- ಅದೇ ಇರಬೇಕು, I think.
Upendra ಅವರು ಅವತ್ತಿನ ಒಂದು ಸಿನಿಮಾ ಫಸ್ಟ್ ಆ್ಯಕ್ಟಿಂಗ್ ಮಾಡಿದ್ದು, ನಿಮ್ಮ ಒಂದು ಫಸ್ಟ್ ಆ್ಯಕ್ಟಿಂಗು. ಅವತ್ತಿನ ಟೈಮಲ್ಲಿ ರಿಯಲ್ ಆಗಿ ಬರ್ಬೇಕಂತ ಸೀನ್ಗಳು ಮಾಡೋ ಟೈಮಲ್ಲಿ ಸಾಕಷ್ಟು ಒಂದು ಎಕ್ಸ್ಪೀರಿಯನ್ಸ್ನ ಹಂಚ್ಕೊಂಡ್ರಿ. ಅದ್ರ ಬಗ್ಗೆ ಹೇಳೋದಾದರೆ, ಏಟಾಯಿತು ಅದು, ಇದ್ರ ಬಗ್ಗೆ?
ಯಾ, ನಾವು ಒಂದು ಒಂದು ರೇಪ್ ಸೀನ್ ಇದೆಲ್ಲ, ವಾಟರ್ ಬ್ಲೂ ಸಾರಿ ಹಾಕೊಂಡು. ಸೊ ಆ ಟೈಮ್ಲ ನನಗೆ ಫೀಲ್ ಆಯಿತು, because ಪಾಪ ಸ್- ಉಪೇಂದ್ರಂ ಡೈರೆಕ್ಟರ್ ಅಲ್ಲ, ಅವರು ನಮ್ಮ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ರು. ಸೊ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅವ್ರನ್ನ ಡೈರೆಕ್ಟ್ ಮಾಡಬೇಕು ಆ ಸೀನಲ್ಲಿ. ಅವರು ಹೇ ಹೇಗೆ ಇವತ್ತು ನನಗೆ ಆಶ್ಚರ್ಯ ಇದೆ, ಇಷ್ಟೇ ಒಂದು ದೊಡ್ಡ ಫಿಲ್ಮ್ ಹೆಂಗೆ ಅವರು ಡೈರೆಕ್ಟಿಂಗ್, ಆ್ಯಕ್ಟಿಂಗ್. That means ಅವರು ತುಂಬ ಇಂಟೆಲಿಜೆಂಟ್ ಇರಬೇಕು ಅವರ ಫಿಲ್ಮ್ ಮೇಕಿಂಗ್ ಸ್ಟೈಲ್, because ಅವ್ರಿಗೆ ಎಕ್ಸಾಕ್ಟಾಗಿ ಗೊತ್ತಾಯಿತು ಏನು ಬೇಕು ಅಂತ. ಸೊ ನನಗೆ ತುಂಬ ಡಿಫಿಕಲ್ಟ್ ಇತ್ತು. ಆ, ಏ- ಏನಂತ ಅವರ ಡೈ ಅಸಿಸ್ಟೆಂಟ್ ಡೈರೆಕ್ಟರ್, ಸರ್ ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ, ಬಟ್ ಅವ್ರಿಗೂ ಗೊತ್ತಾಗಿಲ್ಲ ದಟ್ ಇದು ನನಗೆ ನೋವು ಆಯ್ತು. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ಫುಲ್ ಟೀಮ್ಗೆ ಹೋಗಿ, ಸರ್ ಇದು ಏನೋ ಆ್ಯಕ್ಟಿಂಗು ರಿಯಲ್, ನನಗೆ ತುಂಬ ಏಟಾಯಿತು ಸ್ವಲ್ಪ. ಸೊ then ನಾನು ನೋಡಿದ ತಕ್ಷಣ ಎಲ್ಲ ಅಸಿಸ್ಟೆಂಟ್ಸ್ ಎಲ್ಲರೂ ಆ ಕಡೆ ಉಪೇಂದ್ರ ಜೊತೆ ಇರ್ತಾರೆ. ಅವ್ರ ಪಾಪ, he was crying, he was crying. ಏನಂತ ನಾನು chandiniನ I didn't ನಾನು ಥಿಂಕ್ ಮಾಡಿಲ್ಲ ಅವ್ರಿಗೂ ಏನೋ ಏಟಾಯಿತು. ಎಲ್ಲರೂ he was fully crying. So ಅದಕ್ಕೆ we are ಆ ಸೀನ್ ನನಗೆ ಗೊತ್ತು, I remember. ಆ ಥರ ತುಂಬ ಸೀನ್ಸ್ ಇದೆ. ಒಂದು ಸಲ ನಾನು Public T ವಿಲಿ ಬಂದು ವೀಕ್ಷಕರಿಗೆ ಒನ್ ಒನ್ ಸೀನ್, ಒನ್ ಒನ್ ಫೋಟೋಗ್ರಾಫ್ಲಿ ಹೇಳ್ತೀನಿ. ಏನು ಏನು ಇಂಟ್ರೆಸ್ಟಿಂಗ್ ಕಥೆ ಇದೆ, ತುಂಬ ಇಂಟ್ರೆಸ್ಟಿಂಗ್ ಕಥೆ ಇದೆ. ಬಟ್ ಈಗ ಒಂದು ಒಂದು ದಿನ ದಿನ ಆಗುತ್ತೆ.
ಓಕೆ, ಏನಂದರೆ ಅವತ್ತಿನ ಟೈಮಲ್ಲಿ A cinema, A K forty seven ಮತ್ತು ವಿಷ್ಣು ಸರ್ ಜೊತೆ ಸಿನಿಮಾ ಮಾಡ್ತಾಯಿದ್ರು.
ಸೊ
ಪೀಕ್ ಟೈಮಲ್ಲೇ ಇಂಡಸ್ಟ್ರಿಯಿಂದ ದೂರ ಆಗಿಬಿಟ್ರು ಅಂತ chandini ಅವರು, ಯಾಕೆ ಏನು ಅನ್ನೋದು ಒಂದು ರೀಸನ್?
ಒಳ್ಳೆ ಕ್ವೆಶ್ಚನ್ ಅದು. ನಾನು ದೂರ ಆಗಿಲ್ಲ. ಸಿ, ಉಪೇಂದ್ರ ಆದಮೇಲೆ ನನಗೆ ಎ ಕೆ ಫಾರ್ಟಿ ಸೆವೆನ್ ಸಿಕ್ತು. A K forty seven launch ಇಲ್ಲ, ಆ ಆ ಟೈಮ್ಲಿ ನನಗೆ ಗೊತ್ತಾಯಿತು, ಅಯ್ಯೋ ಇಷ್ಟೇ ಇದಿದೆ ನಮ್ಮ ಇಷ್ಟೇ ಒಂದು ಕಂಠೀರವ ಸ್ಟೇಡಿಯಮ್ಲು ಎಲ್ಲರೂ chandini chandini ಅಂತ ಕ್ರೇಜ್ ಇತ್ತು. A K forty seven super hit ಆಯಿತು. ನನಗೆ ಒಳ್ಳೆ ನೇಮ್ ಸಿಕ್ತು, ಒಳ್ಳೆ ನೇಮ್. ಎಲ್ಲರೂ ಹೇಳಿದ ನೋಡಿ, ಆ್ಯಕ್ಚುಲಿ ಎ ಆದಮೇಲೆ ನಮ್ಮ ಅಪ್ಪ ಅಮ್ಮ ಏನು ಹೇಳಿದ್ರು, ಪರವಾಗಿಲ್ಲ ಆ್ಯಕ್ಟಿಂಗ್ ಎಲ್ಲ ಓಕೆ. ನಮ್ಮಮ್ಮ ಒಂದು ಹೇಳಿದ, ಏನಾದರೂ ಇದ್ದರೆ ಒಂದು ಹುಡುಗಿಗೆ ಎಜುಕೇಷನ್ ಬೇಕು, ನೀವು ಫಿನಿಷ್ ಮಾಡಿ, ಎಜುಕೇಷನ್ ಫಿನಿಷ್ ಮಾಡಿಕೊಂಡು ಏನು ಬೇಕಾದರೂ ಮಾಡಿ. ಸೊ ನಾನು ಇವತ್ತು ನಾನು ಎಲ್ಲ ಯಂಗ್ಸ್ಟರ್ಸ್ಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಎಲ್ಲರಿಗೂ ಕ್ರೇಜ್ ಇದೆ ಆ್ಯಕ್ಟಿಂಗ್ ಬರೋಕ್ಕೆ ಇದು, ಬಟ್ ಅವ್ರು ಹೇಳ್ತಾರೆ ಒಂದು actors life mostly rejection and sometimes work. ಒಂದು ಆ್ಯಕ್ಟರ್ಗೆ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡು ಇರಬೇಕು, ಇಲ್ಲಾಂತ ಅದು ಚೆನ್ನಾಗಿರಲ್ಲ. They finish the acting.
So ಏನು ಮಾಡ್ತಾ ಇದ್ರಿ ಇಪ್ಪತ್ತೈದು
So so ಈ ಟ್ವೆಂಟಿ ಫೈವ್ ಇಯರ್ಸ್ನ ನಾನು ಒನ್ ಒಂದು ಫಿಲ್ಮ್ ಆದಮೇಲೆ ಇಪ್ಪ ವಿಷ್ಣುವರ್ಧನ್ ಜೊತೆ ನಾನು ಆಲ್ವೇಸ್ ಕರ್ನಾಟಕದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ, ಕರ್ನಾಟಕದಿಂದ ದೂರ ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ನಾನು ಈಗ ತಿರ್ಗಾ ಬ್ಯಾಂಗ್ಳೂರ್ಲು ಮನೆ ತಗೊಂಡು ಇಲ್ಲಿ ಇರ್ತೀನಿ. ಬಟ್ ಒಳ್ಳೆ ರೋಲ್ ಬೇಕಲ್ಲ ಜನಗಳಿಗೆ. ನನ್ನ chandini ಅಂತ ಒಂದು ಐಡಿಯಾ ಇದೆ. ಸುಮ್ಮನೆ ಏನು ಬ್ಯುಸಿ ಹಾಕೋಕ್ಕೆ ನಾವು ಶೂಟಿಂಗ್ ಮಾಡಿದ್ರೆ ಇಲ್ಲಿ ಶೂಟಿಂಗ್ ಅಲ್ಲಿ ಶೂಟಿಂಗ್, ಅದು ಏನು ಪ್ರಯೋಜನ ಇಲ್ಲ. ಸೊ ಯಾರು ಒಳ್ಳೆ ಒಂದು ರೋಲ್ ನನಗೆ ಕೊಟ್ಟರೆ ಡೆಫಿನೆಟಾಗಿ ನಾನು ಮಾಡ್ತೀನಿ. But Upendra, Shivaraj Kumar sir, Vishnuvardhan sir ಅದಾದಮೇಲೆ ಶಿವಮಣಿ ಜೊತೆ ಲವ್ you ಅಂತ ಒಳ್ಳೆ ಫಿಲ್ಮ್, ಮತ್ತು ಖೈದಿ ಒಂದು ಒಳ್ಳೆ ಫಿಲ್ಮ್ ಇದೆ. ಇದೆಲ್ಲ ಮಾಡಿಕೊಂಡು ಒಳ್ಳೆ ಕಥಾ, ಒಳ್ಳೆ ಕಥಾ, ಒಳ್ಳೆ ಫಿಲ್ಮ್. ಸೊ ಅದಕ್ಕಾಗಿ ಏನಾದರೂ ಚೆನ್ನಾಗಿದ್ದರೆ ನಾನು ಡೆಫಿನೆಟ್ಲಿ ಮಾಡ್ತೀನಿ. ನಾನು ಎಲ್ಲಿ ದೂರ ಹೋಗಿಲ್ಲ, ಬಟ್ ಸುಮ್ಮನೆ ಬ್ಯುಸಿ ಹಾಕೋಕ್ಕೆ ಅಷ್ಟುವರೆಗೂ ನಾನು ಬೇರೆ ಕೆಲಸ, ನಾನು ಟೀಚ್ ಮಾಡಿದ್ದೀನಿ, ನಾನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ, ನಮ್ಮ ಎಜುಕೇಷನ್ ತಗೊಂಡು ನಾನು ತುಂಬ, ಅದಕ್ಕಾಗಿ ಎಜುಕೇಷನ್ ವೆರಿ ಇಂಪಾರ್ಟೆಂಟ್. ಒಳ್ಳೆ ಫಿಲ್ಮ್ ಬಂದರೆ ನಾನು ಇಲ್ಲಿ ಇದ್ದೀನಿ, ನಾನು ನಮ್ಮ ವೀಕ್ಷಕರಿಂದ ದೂರ ಹೋಗಿಲ್ಲ, ಸೋಷಿಯಲ್ ಮೀಡಿಯಲ್ಲಿ ಬರ್ತೀನಿ, ನಾವು ಮಾತಾಡ್ತೀನಿ.
ಓಕೆ, ಪಾರ್ಟ್ ಟೂ ಬಗ್ಗೆ ಒಂದು ಹಿಂಟ್ ಕೊಟ್ರಿ, ಆ ಬಗ್ಗೆ ಹೇಳೋದಾದ್ರೆ ಲಾಸ್ಟ್
ಅಲ್ಲ, ಪಾರ್ಟ್ ಟು ಬಗ್ಗೆ ನಾನು ಫೈವ್ ಇಯರ್ಸಿಂದ ಈ ಈ ಇದು ಮಾಡ್ತಾಯಿದ್ದೀನಿ, ಪ್ಲ್ಯಾನ್ ಮಾಡ್ತಾಯಿದ್ದೀನಿ. Not one year, ಇವತ್ತಲ್ಲ, ಫೈವ್ ಇಯರ್ಸಿಂದ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ನಾನು ರೆಡಿ ಇದ್ದಾಗ, ಫುಲ್ ಟೀಮ್ ಎಲ್ಲ ಕರೆಕ್ಟ್ ಇದ್ದಾಗ ಆ ಲಾಂಚ್ಲಿ ಡೆಫಿನೆಟಾಗಿ ಮಾತಾಡ್ತೀನಿ.
ಉಪ್ಪಿ ಸರ್
ಉಪ್ಪಿ ಸರ್ ಈಗ ನಾನು ಅಪ್ರೋಚ್ ಮಾಡಲ್ಲ, ಅವ್ರ ಪಾಪ you I ಇದೆ, ಅವ್ರು ತುಂಬ ಬ್ಯುಸಿ. ಬಟ್ ನೀವೆಲ್ಲ ಹೇಳಬೇಕು, ನಾವು ಅಪ್ರೋಚ್ ಮಾಡೋಣ. ಫುಲ್ ಟೀಮ್ ಆಫ್ ಎ ಇದೆ, ಬಟ್ ಉಪ್ಪಿ ಸರ್ ಇಲ್ಲ ಅಂತ ಎ ಟು ಏನಾಗುತ್ತೆ ನನಗೆ ಗೊತ್ತಿಲ್ಲ. But story and screen is very strong. I think Uppi ಸರ್ಗೂ ಗೊತ್ತು, ಹ್ಯಾಪಿ ಇರುತ್ತೆ. ಅವ್ರು ಡೆಫಿನೆಟಾಗಿ ಸ್ಕ್ರಿಪ್ಟ್ ನೋಡಿದರೆ ಅವ್ರಿಗೆ ಖುಷಿ ಆಗುತ್ತೆ. ಬಟ್ ಅದು ಆ ಬರೀತಿದ್ದು ನಾನು chandini ಬರೀತಿದ್ದು, ಬೇರೆ ಯಾರಲ್ಲ, ನಾನೇ script and screenplay full, only dialogues ನಾನು ಬೇರೆ thing, but full script and screenplay ನಾನೇ ಮಾಡಿದ್ದೀನಿ. ಸೊ ಇದು something that I love.
Okay, ಅಂದರೆ ಈ ಫಸ್ಟ್ ಸಿನಿಮಾ ಎ ಇತ್ತಲ್ವಾ, ಆ ಫ್ಲೇವರಲ್ಲೇ ಇರುತ್ತಾ ಅಥವಾ ಹೇಗಿರುತ್ತೆ ಏನು? ಅಂದರೆ ಸ್ಕ್ರಿಪ್ಟು ಬೇರೆ ಇರುತ್ತಾ, ಸ್ಕ್ರೀನ್ ಪ್ಲೇ ನೀವು ಮಾಡಿದಿರಿ ಅಂದರೆ ಅದ್ರ ಬಗ್ಗೆ?
ಇಲ್ಲ, ನಾನು ಇಲ್ಲ, ಇದು ನಾನು ಅಷ್ಟೇ ಸಾಕು ಅವ್ರು. ಅದು ಈಗಲ್ಲ, ಇದು ಎ ರೀ ರಿಲೀಸ್ ನಾವು ಸೆಲೆಬ್ರೇಟ್ ಮಾಡ್ತೀನಿ. ಅದಾದಮೇಲೆ you I ಇದೆ ಅಲ್ಲ, ಸೊ ಅದು ನಾವು ನೋಡೋಣ. U U I something different ಆಗುತ್ತೆ. ಅದಾದಮೇಲೆ ನೋಡೋಣ ಏನಂತ ಪ್ಲ್ಯಾನ್.
ಕೊನೆಯದಾಗಿ kannada ಆಡಿಯನ್ಸ್ಗೆ ಏನು ಹೇಳ್ತೀರಾ?
Kannada audience, I love you, God is great. ನಾನು ಡೆಫಿನೆಟಾಗಿ ನಾನು ಕನ್ನಡಿಗರು, kannada ಆರ್ಟಿಸ್ಟ್ ಅಂತ ನಾನು ಎಲ್ಲಿ ಹೋಗಿದ್ರೆ ನಾನು kannada ಆರ್ಟಿಸ್ಟ್ ಅಂತ ನಾನು ಹೇಳ್ತೀನಿ. ನಾನು ಏನು ಮಾಡಿದರೆ kannada ಆರ್ಟಿಸ್ಟ್, because ಅದೇ ನಾನು ಹೇಳಬೇಕು. ಸೊ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಿಮ್ಮ ಆಶೀರ್ವಾದ ನನಗೆ ಬೇಕು, ಬೇಕಲೇಬೇಕು. ನಾನು ಎಲ್ಲ ಇಲ್ಲಿಂದ ಈ ನೆಕ್ಸ್ಟ್ ಸ್ಟೇಜ್ ಏನು ಮಾಡಬೇಕು ಗಾಡ್ ಹೇಳಬೇಕು, ನೀವೇ ಹೇಳಬೇಕು. So thank you, thank you,
Thank you madam, thank you, all the best. ನಿಮ್ಮ ಒಳ್ಳೆ ಈ ನಿಮ್ಮೆಲ್ಲ ಪ್ರಾಜೆಕ್ಟ್ಗಳಿಗೆ ಒಳ್ಳೇದಾಗಲಿ.
thank you, thank you. But ನೀವು.
ಇದಿಷ್ಟು chandini ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕಿ ಜೊತೆ ಧನು ಎಲ್ಗಾಜ್, Public TV, Bengaluru.